ಜೀವನ ಸಂಗಾತಿ ಅಧ್ಯಾಯ 12. ಹೌಸ್ ಕೀಪಿಂಗ್ನವ್ರು ಬಂದು ಅವನು ಊಟ ಮಾಡಿದ ತಟ್ಟೆ ಮತ್ತು ಅಲ್ಲಿದ್ದ ಊಟದ ಹಾಟ್ ಬಾಕ್ಸ್ಗಳನ್ನು ತಗೊಂಡು ಹೋದರು. ಇನ್ನೇನಾದರೂ ಇದೆಯಾ ಮಾತಾಡೋದಕ್ಕೆ ಅಂತ ಆರುಷಿ ಕೂಡ ಅಲ್ಲೇ 2 ನಿಮಿಷ ನಿಂತ್ಕೊಂಡ್ಳು. ಅಲೋಕ್ ಏನೂ ಮಾತಾಡದೇ ಇದ್ದಿದ್ದನ್ನು ಗಮನಿಸಿ, ಸರ್ ನಾನಿನ್ನು ಹೊರಡ್ತೀನಿ ಅಂತ ಹೇಳಿ ತಿರುಗೋ ಅಷ್ಟರಲ್ಲಿ ಅವಳ ಕೈ ಹಿಡಿದಿದ್ದ ಅಲೋಕ್. ಆರುಷಿಯ ಕೈಯನ್ನು ಹಿಡಿದಿದ್ದ ಅಲೋಕ್ ತುಂಬ ಮೃದುವಾಗಿಯೂ ಹಿಡಿದಿರಲಿಲ್ಲ, ಹಾಗೆ ಅಷ್ಟೇ ಗಟ್ಟಿಯಾಗಿಯೂ ಅವಳ ಕೈಯನ್ನು ಹಿಡಿದಿರಲಿಲ್ಲ. ಅಯ್ಯೋ ಭಗವಂತ, ಈ ಸರಿ ಯಾಕೆ ನನ್ನ ಕೈ ಹಿಡ್ದಿದ್ದಾರೆ ಅಂತ ಅಂದ್ಕೊಂಡು ಅಲೋಕ್ನನ್ನ ಒಮ್ಮೆ ನೋಡಿದ್ಲು ಆರುಷಿ. ಹಾಗೆ ಅವನು ಹಿಡಿದಿದ್ದ ಕೈಯನ್ನು ನೋಡಿದ್ಲು. ಆದರೆ ಅಲೋಕ್ ಮಾತ್ರ ಬೇರೆಯದೇ ಯೋಚನೆಯಲ್ಲಿ ಮುಳುಗಿ ಹೋಗಿದ್ದ. ಈಗ ಆರುಷಿಗೆ ಯಾವ ವಿಷಯಕ್ಕೆ ಈ ಸರ್ ನನ್ನ ಕೈ ಹಿಡ್ದಿದ್ದಾರೆ ಅಂತ ತಿಳಿಯೋಕ್ಕಾಗಲಿಲ್ಲ. ಆದರೂ ಒಮ್ಮೆ ಯೋಚಿಸಿದವಳು ಕಾರಣವನ್ನು ತಿಳಿಯೋಕ್ಕಾಗದೆ ಅಲೋಕ್ನನ್ನೇ ನೋಡುತ್ತಾ ಉಳಿದು ಬಿಟ್ಲು. 5 ನಿಮಿಷ ಆದರೂ ಅಲೋಕ್ ಆರುಷಿಯ ಕೈ ಮೇಲಿನ ಹಿಡಿತವನ್ನು ಬಿಡಲೇ ಇಲ್ಲ. ವಾಸ್ತವಕ್ಕೆ ಬಂದ ಆರುಷಿ ಸರ್ ಅಂತ ತೊದಲುತ್ತಾ ನುಡಿದ್ಲು. ವಾಟ್ ಅನ್ನೋ ಥರ ಅವಳನ್ನು ಕೇಳ್ದ. ಮಾತಿನಲ್ಲಿ ಅದೇ ಗಂಭೀರತೆ ಇತ್ತು ಮತ್ತು ಕೋಲ್ಡ್ನೆಸ್ ಇತ್ತು. ಅದು ಕೈ ಅಂತ ಅಂದ್ಲು. ಒಮ್ಮೆ ಅವಳ ಕೈಯನ್ನು ನೋಡ್ಕೊಂಡ್ಲು. ಈಗ ಅವನ ಅರಿವಿಗೆ ಬಂದಿದ್ದು ನಾನು ಅವಳ ಕೈಯನ್ನು ಹಿಡಿದು ತುಂಬ ಹೊತ್ತಾಗಿದೆ ಅಂತ. ತಕ್ಷಣವೇ ಅವಳ ಕೈಯನ್ನು ಬಿಟ್ಟು ಸಾರಿ ಅಂತ ಹೇಳ್ದ. ಆದರೆ ಆರುಷಿಗೆ ಮತ್ತೊಮ್ಮೆ ಗೊಂದಲ ಆಯಿತು. ಈ ಸರ್ ನನ್ನ ಕೈ ಹಿಡಿದಿದ್ದಕ್ಕೆ ಸಾರಿ ಕೇಳಿದ್ರಾ ಅಥವಾ ಊಟವನ್ನು ಹಾಗೆ ಬಿಟ್ಟು ಹೋಗಿ ಬೈದಿದ್ದಕ್ಕೆ ಸಾರಿ ಕೇಳಿದ್ರಾ ಅಂತ ತಿಳಿಲಿಲ್ಲ ಅವಳಿಗೆ. ಆದರೂ it's okay sir, ನಾನಿನ್ನು ಹೋಗ್ಬೋದಾ ಅಂತ ಮತ್ತೊಮ್ಮೆ ಅಷ್ಟೇ ಮೃದುವಾಗಿ ಕೇಳಿದ್ಲು. ಅವಳ ಧ್ವನಿಗೆ ಅವನ ಕೋಪವೆಲ್ಲ ಇಳಿದು ಹೋಯಿತು. ಅವಳ ಕಣ್ಣಲ್ಲಿ ಏನೋ ಒಂದು ರೀತಿ ಮುಗ್ಧತೆ ಜೊತೆ ಜೊತೆಗೆ ಅರಿಯದ ಆಕರ್ಷಣೆ ಕೂಡ ಇತ್ತು. ಅದನ್ನು ನೋಡಿದವನೇ ಕಣ್ಣನ್ನು ಬೇರೆ ಕಡೆ ಹರಿಸಿ, ನೀನು ಆಗಲೇ ಊಟವನ್ನು ಹಾಗೆ ಬಿಟ್ಟು ಹೋಗಿದ್ದಕ್ಕೆ ನಾನು ನಿನ್ನ ಮೇಲೆ ರೇಗಾಡಿದೆ, ಅದಕ್ಕೆ ನಿನ್ನ ಹತ್ರ ಸಾರಿ ಕೇಳಿದ್ದು. ಹಾಗೆ ಇನ್ನೊಮ್ಮೆ ನೀನು ಊಟವನ್ನು ಕೊಟ್ಟಾಗ ನಾನು ಕೆಲಸದಲ್ಲಿ ಮುಳುಗಿದ್ದೆ ಅಂತಂದರೆ ನೀನು ನಿನ್ನ ಕೆಲಸವನ್ನು ನನ್ನ ಕ್ಯಾಬಿನ್ನಲ್ಲೇ ಕೂತ್ಕೊಂಡು ಮಾಡ್ಬೋದು. ನಾನು ಊಟ ಮಾಡೋವರೆಗೂ ಯಾವುದೇ ಕಾರಣಕ್ಕೂ ಇನ್ಮುಂದೆ ನೀನು ಕ್ಯಾಬಿನ್ನಿಂದ ಎದ್ದು ಹೋಗೋ ಹಾಗಿಲ್ಲ ಅಂತ ವಾರ್ನ್ ಮಾಡುವುದರ ಜೊತೆಗೆ ಸಲಹೆ ಕೂಡ ಅವನೇ ಸೂಚಿಸಿದ್ದ. ಸರಿ ಸರ್ ಅಂತ ಹೇಳಿದ್ಲು ಆರುಷಿ. ನೀನಿವಾಗ ಹೊರಡ್ಬೋದು ಅಂತ ಹೇಳಿದಾಗ ಅಲ್ಲಿಂದ ಹೋದ್ಲು ಆರುಷಿ. ಅಲೋಕ್ನ ಕ್ಯಾಬಿನ್ ಪಕ್ಕದಲ್ಲಿ ಇದ್ದ ಆರುಷಿಯ ತನ್ನ ಕ್ಯಾಬಿನ್ಗೆ ಹೋಗಿ ಕೂತೋಳು. ಅಲ್ಲೇ ಇದ್ದ ಬಾಟಲ್ನಿಂದ ನೀರನ್ನು ಒಂದೇ ಸಮ ಘಟಘಟ ಅಂತ ಕುಡಿದು ಮುಗಿಸಿದ್ಲು. ಅವಳ ಹೃದಯದ ಬಡಿತ ಅವಳಿಗೇ ಕೇಳಿಸುವಷ್ಟು ಜೋರಾಗಿ ಹೊಡ್ಕೋತಾ ಇತ್ತು. ಯಾಕೆ ಅಂತ ಅವಳಿಗೂ ಸಹ ತಿಳಿದಿರಲಿಲ್ಲ. ಅಲೋಕ್ ಸರ್ ನನಗೆ ಕ್ಷಮೆ ಕೇಳಿದ್ದಕ್ಕ, ಅಥವಾ ನನ್ನ ಕೈ ಹಿಡ್ದಿದ್ದಕ್ಕ, ಅಥವಾ ಅಷ್ಟು ಹೊತ್ತು ನನ್ನ ಹತ್ರ ಮೃದುವಾಗಿ ಮಾತನಾಡಿದ್ದಕ್ಕ, ಯಾವುದಕ್ಕೂ ಉತ್ತರ ತಿಳಿಯದೆ ಕಂಗಾಲಾಗಿ ಹೋದ್ಲು ಮುದ್ದು ಹುಡುಗಿ.
ತಕ್ಷಣಕ್ಕೆ ಅದನ್ನೆಲ್ಲ ತಲೆಯಿಂದ ತೆಗೆದು ಹಾಕಿದೋಳು, ಇವತ್ತು ನನ್ನ ಕೆಲಸದ ಮೊದಲನೇ ದಿನ, ಹಾಗಾಗಿ ನನ್ನ ಹತ್ರ ಅಷ್ಟು ಮೃದುವಾಗಿ ವರ್ತಿಸಿದ್ದಾರೆ ಅಂತ ಅಂದ್ಕೋತೀನಿ. ಇನ್ಮುಂದೆ ಅವರ ರಫ್ನೆಸ್ಗೆ ನಾನು ಹೊಂದ್ಕೊಂಡು ಹೋಗಬೇಕು. ಹಾಗೆ ಈ ರೀತಿಯೆಲ್ಲ ತಪ್ಪಾಗದಂತೆ ಎಚ್ಚರ ವಹಿಸ್ಕೊಂಡು ನಾನು ಕೆಲಸ ಮಾಡಬೇಕು ಅಂತ ತನ್ನಲ್ಲಿ ಅವಳಿಗೆ ಸೂಚಿಸಿದಂತಹ ಸಮಾಧಾನದ ಮಾತುಗಳನ್ನು ಆಡ್ಕೊಂಡೋಳು ಕೆಲಸದ ಕಡೆ ಗಮನ ಹರಿಸಿದ್ಲು. ಸಂಜೆ 4 ಗಂಟೆ ಆಗಿತ್ತು. ಆ ಸಮಯಕ್ಕೆ ವಿಭಾ ಕೆಫಿಟೇರಿಯಾ ಕಡೆಗೆ ಕಾಫಿ ಕುಡಿಯೋಕೆ ಹೋಗಬೇಕಾದ್ರೆ ಆರುಷಿಯನ್ನು ಕರೆಯೋಕೆ ಹೋದಾಗ ಅವಳು ಕೆಲಸದಲ್ಲಿ ಮುಳುಗಿರೋದನ್ನು ಕಂಡ್ಲು. ಬಾಸ್ಗೆ PA ಆಗಿರೋದು ಅಂದರೆ ಸಾಮಾನ್ಯವಾದ ಮಾತಲ್ಲ. ಅವರ ಪ್ರತಿಯೊಂದನ್ನು ಗಮನಿಸಿಕೊಳ್ತಲೇ ಇರಬೇಕು. ಯಾವಾಗಲೂ ಅವರ ಜೊತೆ ಇದ್ದುಕೊಂಡೇ ಅವರ ಆಗುಹೋಗುಗಳನ್ನು ನೋಡ್ಕೋಬೇಕು ಅಂತ ಅಂದ್ಕೊಂಡೋಳು ಕೆಫಿಟೇರಿಯಾಗೆ ಕಾಫಿ ಕುಡಿಯೋಕೆ ಒಬ್ಬಳೇ ಹೋದ್ಲು. ಸಂಜೆ ಸಮಯ ಆಗಿದ್ರಿಂದ ಆಫೀಸಿನ ಹೆಚ್ಚು ಎಂಪ್ಲಾಯೀಸ್ಗಳು ಅಲ್ಲಿ ಕಾಫಿ ಕುಡಿಯೋಕೆ ಬಂದಿದ್ರು. ಹುಡುಕಿ ಒಂದು ಟೇಬಲ್ ಹಿಡಿದು ಕೂತಿದ್ಲು ವಿಭಾ. ಅದೇ ಸಮಯಕ್ಕೆ ವಿಕ್ರಮ್ ಕೂಡ ಕಾಫಿ ಕುಡಿಯೋಕೆ ಕೆಫಿಟೇರಿಯಾ ಕಡೆ ಬಂದಿದ್ದ. ಅವನು ಕಾಫಿ ತಗೊಂಡು ಇಡೀ ಕೆಫಿಟೇರಿಯಾ ಹುಡುಕ್ದ. ಅವನಿಗೆ ಎಲ್ಲೂ ಜಾಗ ಕಂಡಿರಲಿಲ್ಲ. ಕೊನೆಗೂ ಒಂದು ಜಾಗ ಕಂಡಿತು. ಅಲ್ಲೇ ಹೋಗಿ ಕೂತ್ಕೊಂಡ. ಗ್ರಹಚಾರಕ್ಕೋ ಏನೋ ವಿಭಾಳ ಮುಂದೆ ಒಂದು ಜಾಗ ಖಾಲಿ ಇತ್ತು. ಅಲ್ಲಿಗೇ ಬಂದು ಕೂತ್ಕೊಂಡ ವಿಕ್ರಮ್. ವಿಭಾಳ ಮುಂದೆ ಬಂದು ಕುಳಿತ ವಿಕ್ರಮ್ಗೆ ಏನು ಅನ್ನಿಸ್ಲಿಲ್ಲ. ಆದರೆ ಅವಳಿಗೆ ರೇಗ್ಸೋ ಮನ್ಸಾಯ್ತು. ಆದರೆ ಅವಳು ಮುಖ ಊದಿಸ್ಕೊಂಡು, ಈ ಪಿಶಾಚಿ ಇಲ್ಲೇ ಬಂದು ಕೂರ್ಬೇಕಿತ್ತಾ ಅಂತ ಮೂತಿ ಮುರಿದಳೆ ಹೊರತು ಅವನ ಮುಂದೆ ತೋರಿಸುವಂತಿರಲಿಲ್ಲ. ನಾಟಕೀಯವಾಗಿ ನಗುತ್ತಾ ಗುಡ್ ಈವ್ನಿಂಗ್ ಸರ್ ಅಂತ ವಿಶ್ ಮಾಡಿದ್ಲು. ಏನ್ರಿ ಮಿಸ್ ಪಟಾಕಿ, ನಿಮ್ಮ ಫ್ರೆಂಡ್ನ ಹಾಗೆ ಬಿಟ್ಟು ಬಂದಿದ್ದೀರಾ? ಅವರಿಗೆ ಕಾಫಿ ಜೊತೆಗೆ ಕರ್ಕೊಂಡು ಬರಬೇಕು ಅಂತ ನಿಮಗೆ ಗೊತ್ತಾಗ್ಲಿಲ್ವಾ ಅಂತ ಕೇಳ್ದ ವಿಕ್ರಮ್. ಈ ವಯ್ಯನಿಗೆ ಯಾಕೆ ಬೇಕು ಇದೆಲ್ಲ? ಬಾಯಿ ಮುಚ್ಕೊಂಡು ಬಂದ, ಕೂತ್ಕೊಂಡ, ಕಾಫಿ ಕುಡ್ದ, ಹೋದ ಅನ್ನೋ ಥರ ಇರಬೇಕು. ಅದ್ಬಿಟ್ಟು ನನ್ನ ಫ್ರೆಂಡ್ ಬಗ್ಗೆ ಯೋಚ್ಸೋಕೆ ಬರ್ತಾನೆ ಉರ್ಸಿಂಗ. ಅವಳ ತಂಟೆಗೆ ಹೋದರೆ ಮಾತ್ರ ಇವನ ಒಂದು ಕಾಲನ್ನು ಮುರಿದು ಇವನ ಕೈ ಕೊಟ್ಟು ಸುಮ್ಮನೆ ಆಫೀಸಿಗೆ ಬರದೇ ಇರೋ ಹಾಗೆ ಮಾಡ್ತೀನಿ ನಾನು ಅಂತ ಮನಸ್ಸಲ್ಲೇ ಮಣಮಣ ಮಾಡಿಕೊಂಡ್ಲು ವಿಭಾ. ಅವಳ ಮುಖದ ಮುಂದೆ ಚಿಟಿಕೆ ಹೊಡೆದೋನು ಕೈ ವೇವ್ ಮಾಡಿ, ಏನ್ರಿ ಎಲ್ಲಿ ಕಳೆದು ಹೋಗಿದ್ದೀರಾ? ನಿಮ್ಮ ಮುಂದೆ ಇಷ್ಟು ಒಳ್ಳೆ ಹ್ಯಾಂಡ್ಸಮ್ ಹುಡುಗ ಕೂತಿದ್ದಾನೆ ಅಂತ ಕನಸಿನ ಲೋಕದಲ್ಲಿ ತೇಲಿ ಹೋಗ್ಬಿಟ್ರಾ ಹೇಗೆ? ಅಷ್ಟೆಲ್ಲ ಸೀನಿಲ್ಲ ಬಿಡಿ ಅಂತ ಹೇಳ್ದ ವಿಕ್ರಮ್. ನಿನ್ನನ್ನು ಏನಾದರೂ ಗ್ರಾಚಾರ ಕೆಟ್ಟಿ ನನ್ನ ಮದುವೆ ಆಗೋ ಸಂದರ್ಭ ಬಂದರೆ ಮದುವೆ ಆದಮೇಲೆ ನಿನಗೆ ಹೊಡೆದು ಹೊಡೆದಿನೇ ಸಾಯಿಸ್ಬಿಡ್ತೀನಿ ಮಗ್ನೆ ಅಂತ ಮನಸ್ಸಲ್ಲೇ ಅಂದ್ಕೊಂಡೋಳು, ಹಾಗೇನಿಲ್ಲ ಸರ್, ಅವಳಿಗೆ ಕಾಫಿಗೆ ಕರೆಯೋಣ ಅಂತ ಹೋದೆ, ಆದರೆ ಅವಳು ಕೆಲಸದಲ್ಲಿ ಬ್ಯುಸಿ ಇದ್ಲು. ಹಾಗಾಗಿ ನಾನು ಕಾಫಿ ಕುಡಿದು ಅವಳಿಗೂ ಒಂದು ಕಪ್ ಕಾಫಿ ತಗೊಂಡು ಅವಳ ಹತ್ರ ಕೊಟ್ಟು ಹೋಗೋಣ ಅಂತ ಅಂದ್ಕೊಂಡೆ ಅಂತ ತನ್ನ ಮನಸ್ಸಲ್ಲಿರೋದನ್ನು ಹಾಗೆ ಹೇಳಿದ್ಲು ವಿಭಾ.
ಗುಡ್ ಅನ್ನೋ ಮಾತು ಅವನಿಂದ ಸಿಕ್ತು. ಅಷ್ಟರಲ್ಲಿ ಅವಳು ಕೂಡ ಬೇಗ ಬೇಗ ಕಾಫಿಯನ್ನು ಕುಡಿದು ಮುಗಿಸಿದ್ಲು. ಈ ಚಿಂಪಾಂಜಿ ಜೊತೆ ಮಾತಾಡ್ತಾ ಕೂತ್ಕೊಂಡ್ರೆ ಮತ್ತೆ ಅದಕ್ಕೂ ನನ್ನಂಥ ಹ್ಯಾಂಡ್ಸಮ್ ಹುಡುಗನ ಜೊತೆ ಮಾತಾಡೋಕೆ ಕಾಫಿನ ನಿಧಾನವಾಗಿ ಕುಡಿತಾ ಇದ್ದೀರಾ ಅಲ್ವಾ ಅಂತ ಹೇಳಿದ್ರು ಆಶ್ಚರ್ಯ ಇಲ್ಲ ಅಂತ ಅಂದ್ಕೊಂಡು ನಾನಿನ್ನು ಹೋಗ್ತೀನಿ ಅಂತ ಅಂದೋಳು ಕಾಫಿಯನ್ನು ಪಾರ್ಸಲ್ ತಗೊಂಡು ಆರುಷಿಯ ಕ್ಯಾಬಿನ್ಗೆ ಹೋಗಿ ಅವಳಿಗೆ ಕೊಟ್ಟು ಮತ್ತೆ ತನ್ನ ಕೆಲಸದಲ್ಲಿ ಮುಳುಗಿದ್ಲು ವಿಭಾ. ಅಬ್ಬಾ ಸದ್ಯ, ಕೊನೆಗೂ ಕಾಫಿಯಾದರೂ ಸಿಕ್ತಲ್ಲ, ಮಧ್ಯಾಹ್ನ ಊಟ ಕೂಡ ಮಾಡಿರಲಿಲ್ಲ, ತಲೆನೋವು ಇನ್ನೇನು ಶುರುವಾಗುತ್ತೆ ಅಂತ ಅಂದ್ಕೊಂಡಿದ್ದ ಆರುಷಿಗೆ ವಿಭಾ ತಂದುಕೊಟ್ಟು ಹೋಗಿದ್ದ ಕಾಫಿ ಮರುಭೂಮಿಯಲ್ಲಿ ಸಿಕ್ಕ ಓಯಾಸಿಸ್ನಂತೆ ಆಗಿತ್ತು. ಆದರೆ ವಿಭಾ ಆರುಷಿ ಮಧ್ಯಾಹ್ನ ತಿಂದಿದ್ದು ಮೂರೇ ತುತ್ತು ಅಂತ ನೆನಪಿಸಿಕೊಂಡೋಳು ಕಾಫಿ ಜೊತೆಗೆ 4 ಬಜ್ಜಿ, ಒಂದು ಸ್ಯಾಂಡ್ವಿಚ್ ಕೂಡ ತಂದುಕೊಟ್ಟಿದ್ಲು. ಕಾಫಿ ಜೊತೆಗೆ ಅದನ್ನು ತಿಂದೋಳ್ಗೆ ಮನಸ್ಸಲ್ಲಿ ಏನೋ ಒಂದು ರೀತಿಯ ಖುಷಿಯಾಯಿತು. ಹಾಗೆ ಮತ್ತೂ ಕೆಲಸ ಮಾಡೋಕೆ ಉತ್ಸಾಹ ಬಂದಂತೆ ಆಯಿತು. ನಿಜಕ್ಕೂ ನನ್ನ ಎರಡನೇ ತಾಯಿ ಆಗಿದ್ದಾಳೆ ವಿಭಾ ಅಂತ ಸ್ವಲ್ಪ ಕಣ್ಣೀರಾದೋಳು ಪುನಃ ಕೆಲಸದ ಕಡೆ ಗಮನ ಕೊಟ್ಲು. 4:30ಕ್ಕೆ ಅಲೋಕ್ಗೆ ಕಾಫಿ ಕುಡಿಯೋ ಸಮಯ ಆಯಿತು ಅಂತ ಕಾಫಿಯನ್ನು ಅವಳೇ ಮಾಡಿಕೊಂಡು ಹೋದ್ಲು ಆರುಷಿ. ಅಲೋಕ್ ಕ್ಯಾಬಿನನ್ನು 2 ಬಾರಿ ನಾಕ್ ಮಾಡ್ದೋಳ್ಗೆ ಕಮಿನ್ ಅಂತ ಬಂದ ಶಬ್ದ ಕೇಳಿ ಕ್ಯಾಬಿನ್ ಒಳಗಡೆ ಹೋದ್ಲು. Good evening sir, your coffee ಅಂತ ಹೇಳಿ ಅವನ ಮುಂದೆ ಟೇಬಲ್ ಮೇಲೆ ಕಾಫಿಯನ್ನು ಇಟ್ಲು ಆರುಷಿ. ಈ ಬಾರಿ ಮೊದಲನೇ ಬಾರಿ ಗದರಿದಂತೆ ಗದರದೆ ಕೆಲಸದ ಹೆಚ್ಚು ಪ್ರೆಷರ್ ಇದ್ದ ಕಾರಣ ಅವನಿಗೂ ಕಾಫಿ ಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಅವಳು ಕೊಟ್ಟ ಕಾಫಿಯನ್ನು ತಕ್ಷಣವೇ ತಗೊಂಡು ಗುಡ್ ಈವ್ನಿಂಗ್ ಅಂತ ಮರು ವಿಶ್ ಮಾಡಿದವನು ಕಾಫಿಯನ್ನು ಕುಡಿತಾ ಇದ್ದ. ಆದರೆ ಅವನಿಗೆ ಈ ಕಾಫಿ ಮತ್ತಷ್ಟು ಇಷ್ಟ ಆಯಿತು. ಎಂದೂ ಕುಡಿಯದಂತಹ ಕಾಫಿಯ ರುಚಿ ಅವನಿಗೆ ಈಗ ಸಿಕ್ಕಿತ್ತು. ಅನುಮಾನದಲ್ಲಿಯೇ ಕಾಫಿ ಪೌಡರ್ ಬದಲಾಯಿಸಿದ್ದೀರಾ, ಯಾವ ಬ್ರ್ಯಾಂಡ್ ಕೇಳ್ದ ಅಲೋಕ್. ಅರೆ, ಈ ಸರ್ ಯಾಕೆ ಈ ರೀತಿ ಕೇಳ್ತಾ ಇದ್ದಾರೆ? ಈ ಆಫೀಸಲ್ಲಿ ನಾನು ಬರೆಯೋ ಪೆನ್ ಕೂಡ ಇವರು ತರಿಸಿದ್ದ ಕಂಪನಿಯದ್ದೇ ಆಗಿರುತ್ತೆ. ಅಂತಹದ್ದರಲ್ಲಿ ನಾನು ಹೇಗೆ ಅವ್ರು ಕುಡಿಯೋ ಕಾಫಿಯ ಪೌಡರನ್ನು ಬದಲಾಯಿಸೋಕೆ ಸಾಧ್ಯ ಅಂತ ಮನಸ್ಸಲ್ಲೇ ಅಂದ್ಕೊಂಡೋಳ್ಗೆ ಬಾಯಿ ಬಿಟ್ಟು ಹೇಳೋಕೆ ಧೈರ್ಯ ಇರಲಿಲ್ಲ. ಹಾಗೇನಿಲ್ಲ ಸರ್, ದಿನನಿತ್ಯ ಉಪಯೋಗಿಸೋ ಕಾಫಿ ಪೌಡರನ್ನೇ ಬಳಸಿ ನಾನು ಕಾಫಿ ಮಾಡಿ ತಂದಿರೋದು ಅಂತ ಹೇಳಿದ್ಲು ಆರುಷಿ. ಅಲೋಕ್ಗೆ ನಾನು ಉಪಯೋಗಿಸೋ ಕಾಫಿಯ ಪೌಡರ್ ಇಷ್ಟು ಚೆನ್ನಾಗಿದೆ ಅಂತ ಇವತ್ತೇ ನನ್ನ ಅರಿವಿಗೆ ಬಂದಿದ್ದು ಅಂತ ಅಂದ್ಕೊಂಡೋನು ಆದರೆ ಬಾಯಿ ಬಿಟ್ಟು ಅವಳಿಗೆ ಹೇಳಲಿಲ್ಲ. ಮೊದಲನೇ ದಿನವೇ ಅವಳು ಮಾಡಿದ ಕಾಫಿಯ ಬಗ್ಗೆ ಹೊಗಳಿದ್ರೆ ಮತ್ತಷ್ಟು ಹಿಗ್ಗಿ ಕೆಲಸದ ಕಡೆ ಸರಿಯಾಗಿ ಗಮನ ಹರಿಸೋದಿಲ್ಲ ಅನ್ನೋ ಕುಂಟು ಆಲೋಚನೆ ಅವನದ್ದು.
ಎನಿಥಿಂಗ್ ಎಲ್ಸ್ ಕೇಳ್ದ ಅಲೋಕ್. ಗೊಂದಲದಲ್ಲೇ, ಸರ್, ಅದು ಇವತ್ತು ರಾತ್ರಿ ನಿಮಗೆ ಡಿನ್ನರ್ ಮೀಟಿಂಗ್ ಇದೆ ಅಲ್ವಾ, ಅದಕ್ಕೆ ನಾನು ಕೂಡ ಬರಬೇಕಾ ಅಂತ ನಿಧಾನವಾಗಿ ಕೇಳಿದ್ಲು. ಅವಳು ಹೇಳಿದ ಮಾತು ಅವಳಿಗೆ ಕೇಳಿಸ್ತೋ ಇಲ್ವೋ ಆ ದೇವರಿಗೆ ಗೊತ್ತು. ಆದರೆ ಚುರುಕು ಗ್ರಾಹಿಯಾದ ಅಲೋಕ್ನ ಕಿವಿಗಳಿಗೆ ಅವಳ ಮಾತುಗಳು ಸಿಹಿಯಾಗಿ ಕೇಳಿಸ್ತು. ಕಥೆ ಮುಂದುವರಿಯುತ್ತೆ ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಸ್ನೇಹಿತರೆ, ಕತೆ ಹೇಗೆ ಬರ್ತಾ ಇದೆ ಅಂತ ಮರೀದೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಕಥೆಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರಿಗೂ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.